ಬೌದ್ಧ ವಿಹಾರದ ಆಡಳಿತದ ಜವಾಬ್ದಾರಿಯನ್ನು ಬೌದ್ಧ ಬಿಕ್ಕುಗಳಿಗೆ ನೀಡುವಂತೆ ಪ್ರತಿಭಟನೆ. ಬಿಹಾರ ರಾಜ್ಯದ ಪವಿತ್ರ ಸ್ಥಳವಾದ ಬುದ್ಧಗಯಾದ ಬುದ್ಧ ವಿಹಾರದ ಆಡಳಿತದ ಜವಾಬ್ದಾರಿಯನ್ನು ಬುದ್ಧ ಬಿಕ್ಕುಗಳಿಗೆ ನೀಡಬೇಕೆಂದು ಆಗ್ರಹಿಸಿ ದೊಡ್ಡಬನಹಳ್ಳಿಯ ಬುದ್ಧ ಭೂಮಿ ಪ್ರತಿಷ್ಠಾನದ ಪದಾಧಿಕಾರಿಗಳು ಬುದ್ಧ ಬಿಕ್ಕುಗಳೊಂದಿಗೆ ಕೆಆರ್ಪುರದ ಬಿಬಿಎಂಪಿ ಕಚೇರಿ ಮುಂಭಾಗದಿಂದ ತಾಲೂಕು ಕಚೇರಿಯವರೆಗೆ ಕಾಲ್ನಡಿಗೆ ಜಾಥಾ ನಡೆಸಿದರು. ಅಂದಿನ ಬ್ರಿಟಿಷ್ ಸರ್ಕಾರ 1949ರಲ್ಲಿ ಬುದ್ಧಗಯಾ ಟೆಂಪಲ್ ಆಕ್ಟ್ ರಚನೆ ಮಾಡಿ ಅದರಲ್ಲಿ 5 ಬ್ರಾಹ್ಮಣರು ಮತ್ತು 4 ಜನ ಬುದ್ಧ ಬಿಕ್ಕುಗಳು ಒಳಗೊಂಡಂತೆ 9 ಜನರ ಸಮಿತಿಯನ್ನು ರಚನೆ ಮಾಡಿ ಬುದ್ಧ ಬಿಕ್ಕುಗಳಿಗೆ ಅನ್ಯಾಯ ಮಾಡಲಾಗಿದೆ ಎಂದು ಬೀದರ್ನ ಬೌದ್ಧ ಬಿಕ್ಕು ವರಜ್ಯೋತಿ ಬತೇಂಜಿ ದೂರಿದರು. ಕೂಡಲೇ ರಾಷ್ಟ್ರಪತಿಗಳು ಹಾಗೂ ಕೇಂದ್ರ ಸರ್ಕಾರ ಮಧ್ಯಪ್ರವೇಶಿಸಿ ಬುದ್ಧಗಯಾ ಟೆಂಪಲ್ ಆಕ್ಟ್ 1949 ರದ್ದುಗೊಳಿಸಿ ಬುದ್ಧಗಯಾದಲ್ಲಿ ಬೌದ್ಧ ಧರ್ಮಕ್ಕೆ ಅಲ್ಲದವರನ್ನು ಹೊರಗಿಟ್ಟು ಮಹಾಬೋಧಿ ಮಹಾವಿಹಾರ ಆಡಳಿತವನ್ನು ಬೌದ್ಧರಿಗೆ ವಹಿಸಿಕೊಡಬೇಕು ಎಂದರು. ಬುದ್ಧ ಭೂಮಿ ಪ್ರತಿಷ್ಠಾನದ ಅಧ್ಯಕ್ಷ ಎಂಆರ್ ವೆಂಕಟೇಶ್ ಮಾತನಾಡಿ, ಬುದ್ಧಗಯಾ ಟೆಂಪಲ್ ಆಕ್ಟ್ 1949 ವಿರೋಧಿಸಿ ಬಿಹಾರದ ಬುದ್ಧಗಯಾದ ವಿಹಾರದ ಮುಂದೆ ಸತ್ಯಾಗ್ರಹ ನಿರತ ಬೌದ್ಧ ಬಿಕ್ಕುಗಳ ಮೇಲೆ ದೌರ್ಜನ್ಯ ಎಸಗಿರುವ ಪೊಲೀಸರನ್ನು ಸೇವೆಯಿಂದ ವಜಾಗೊಳಿಸಬೇಕು. ದೇಶದ ಎಲ್ಲ ಬೌದ್ಧ ಕೇಂದ್ರ ಮತ್ತು ಸ್ಥಳಗಳನ್ನು ಅಭಿವೃದ್ಧಿಪಡಿಸಬೇಕು. ಬುದ್ಧ ಜಯಂತಿ ದಿನದಂದು ರಾಜ್ಯ ಮತ್ತು ಕೇಂದ್ರ ಸರ್ಕಾರ ಸರ್ಕಾರಿ ರಜೆ ಘೋಷಿಸಬೇಕು ಎಂದರು.
ಬುದ್ಧ ಭೂಮಿ ಪ್ರತಿಷ್ಠಾಪನಾ ವತಿಯಿಂದ KR ಪುರಂದ ಎಲ್ಲ ಬೌದ್ಧ ಉಪಾಸಕ ಉಪಾಸಕರು ಮತ್ತು ಇತರ ಧರ್ಮದವರು ಕೂಡ ಸೇರಿಕೊಂಡು ಮಹಾಬೋಧಿ ಮಹಾವಿಹಾರ ಬೌದ್ಧಗಯಾದಲ್ಲಿರ್ತಕ್ಕಂಥ ಮೇನ್ ಟೆಂಪಲ್ ಅಲ್ಲಿ 1949 ಆ್ಯಕ್ಟನ್ನು ಕೂಡಲೇ ರದ್ದುಪಡಿಸಬೇಕು, ಭಾರತ ಸರ್ಕಾರ ಕೂಡಲೇ ರದ್ದುಪಡಿಸಬೇಕು. ಬೌದ್ಧರಲ್ಲದವರನ್ನು ಹೊರಗೆ ಅಟ್ಟಿ ಬೌದ್ಧರಿಗೆ ಆ ವಿಹಾರವನ್ನು ಆಡಳಿತಕ್ಕೆ ವ್ಯವಸ್ಥೆ ಮಾಡಿಕೊಡ್ಬೇಕಂತ ನಾವು ಇವತ್ತು ಪ್ರತಿಭಟನೆ ಮಾಡಿದ್ದೇವೆ. ಇದು ಬೌದ್ಧ ವಿಹಾರ ಬೌದ್ಧರಿಗೆ, ಹಾಗೆ ಬೌದ್ಧರಲ್ಲದವರಲ್ಲಿ ಬಂದಿರತಕ್ಕಂಥ ನಾವು ಖಂಡಿಸ್ತೇವೆ, ಪ್ರತಿಭಟಿಸ್ತೇವೆ. ಅವರನ್ನು ಕೂಡಲೇ ಹೊರಗಾಕಬೇಕು ಮತ್ತು ಅಲ್ಲಿ ಬೌದ್ಧರಿಗೆ ಮಾತ್ರ ಅವಕಾಶ ಮಾಡಿಕೊಡ್ಬೇಕಂತ, ಬೌದ್ಧ ಬಿಕ್ಕುಗಳಿಗೆ ಆಡಳಿತಕ್ಕೆ ಅವಕಾಶ ಮಾಡಿಕೊಡ್ಬೇಕಂತ ಸರ್ಕಾರಕ್ಕೆ ನಾವು ಒತ್ತಾಯವನ್ನು ಮಾಡ್ತಾ ಇದ್ದೇವೆ.
ಪ್ರತಿಷ್ಠಾನ ಟ್ರಸ್ಟ್ ವತಿಯಿಂದ ಸಾಂಕೇತಿಕವಾಗಿ ಬೆಂಗಳೂರು ಪೂರ್ವ ತಾಲೂಕು ಕಚೇರಿ ಆವರಣದಲ್ಲಿ ನಾವು ಏನು ಬೋಧ್ಗಯಾ ಅನ್ನೋಂಥ ಒಂದು ಐತಿಹಾಸಿಕ ಒಂದು ಸ್ಥಳದಲ್ಲಿ ಅಲ್ಲಿ ಧಾರ್ಮಿಕವಾಗಿ ಒಂದು ಬೌದ್ಧ ಧರ್ಮವನ್ನು ಅಲ್ಲದೆ ಅಂಥವರು ಆ ಟ್ರಸ್ಟ್ನಲ್ಲಿ 5 ಜನ ಇದ್ದಾರೆ. ಅವರನ್ನು ಆ ಟ್ರಸ್ಟಲ್ಲಿರುವಂಥ 5 ಜನವನ್ನು ತೆಗೆದು ಅಲ್ಲಿ ಮಾನ್ಯ ಬೌದ್ಧ ಬಿಕ್ಕುಗಳನ್ನು ಅಲ್ಲಿಗೆ ಬೌದ್ಧ ಬಿಕ್ಕುಗಳ ಇದು ಬೌದ್ಧ ವಿಹಾರವನ್ನು ಆ ವಿಹಾರ ಅವರ ಅಧೀನಕ್ಕೆ ಕೊಡಬೇಕು ಅಂತೇಳಿ ನಾವು ಸಾಂಕೇತಿಕವಾಗಿ ಒಂದು ಕಾರ್ಯಕ್ರಮ ಮಾಡಿದ್ವಿ. ಅಲ್ಲಿಂದ ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತಾಡಿದಂಥ ಮಾನ್ಯ ಬೌದ್ಧ ಬಿಕ್ಕುಗಳು ಮತ್ತು ಎಲ್ಲ ಹಕ್ಕೊತ್ತಾಯಗಳು ಏನು ನಮ್ಮ ರಾಜ್ಯದಲ್ಲಾಗಿರ್ಬೋದು, ಕೇಂದ್ರದಲ್ಲಾಗಿರ್ಬೋದು, ಬೌದ್ಧ ಜಯಂತಿ ಅಂದರೆ ಬುದ್ಧ ಪೌರ್ಣಿಮೆಯ ದಿನ ರಜವನ್ನು ಘೋಷಣೆ ಮಾಡಬೇಕು ಮತ್ತು ಎಲ್ಲ ಬೌದ್ಧ ಒಂದು ಶಿಲಾಶಾಸನಗಳೇನಿದೆಯೋ ಅದನ್ನು ಸರ್ಕಾರ.